Hi hello welcome back to my channel Arundhati Kalyana ಮುಂದುವರಿದ ಭಾಗ. ಗೀತಾ ಮದುವೆ ಏನೋ ಸುಸೂತ್ರವಾಗಿ ಆಗಿ ಮದುವೆ ದಿನಾನೇ ಗೀತಾ ಮನೆಗೆ ಕರೆತಂದಾಗ ಆರು ಮತ್ತು ಸೀತಾ ಸೇರಿ ಹೊಸ ಮದುವೆ ಮದುವೆ ಹುಡುಗನಿಗೆ ಆರತಿ ಮಾಡಿ ನವ ಜೋಡಿಗಳನ್ನು ಮನೆಗೆ ತುಂಬಿಸ್ಕೊಳ್ತಾರೆ. ನಂತರ ಎಲ್ಲರೂ ಊಟ ಮಾಡಿ ಗೆಸ್ಟ್ ರೂಮಲ್ಲಿ ಹರೀಶ್ಗೆ ಮಲಗುವ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಆರು ಹೋಗಿ ಹರೀಶ್ನ ಭೇಟಿಯಾಗಿ ಎಲ್ಲ ಕಂಫರ್ಟ್ ಆಗಿದೆಯಾ ತಾನೇ ಅಂತ ಕೇಳಿ ಬರ್ತಾಳೆ. ಹ್ಞೂ ಕಣೆ, ನಾಳೆ ಗೀತಾ ಕರ್ಕೊಂಡು ಹೋಗ್ತೀನಿ ಅಕ್ಕ, ಅಪ್ಪ ಹೇಳಿದ್ದಾರೆ, ಮನೆ ಕೂಡ ಮಾಡಿದ್ದೀನಿ, ನಾಳೆ ಅಲ್ಲೇ ಶಿಫ್ಟ್ ಆಗ್ತೀನಿ ಅಂತ ಹೇಳ್ತಾನೆ. ಹ್ಞೂ ಸರಿ, ಏನಾದ ಏನಾದರೂ ಬೇಕಾ ಅಂತ ಕೇಳ್ತಾಳೆ. ಏನು ಕೊಡ್ತೀಯಾ, ನಿಮ್ಮ ಮನೆ ಹೆಣ್ಮಗಳನ್ನೇ ಕೊಟ್ಟಿದ್ದೀಯಾ ಅಲ್ವೋ, ನೀರು ಬೀರು ಗುಂಡು ತುಂಡು ಮತ್ತೇನಾದರೂ ಬೇಕಾ ಎಂದು ನಗುತ್ತಾ ಕೇಳಿದಾಗ, ಅಯ್ಯೋ ನಿನ್ನ ಸುಮ್ಮನೆ ಇರೆ, ನಾನೇನಾದರೂ ಕುಡಿತೀನಿ ಅಂತ ಗೀತಾಗೆ ಗೊತ್ತಾಗ್ಬಿಟ್ರೆ ಯಾಕೋ ಆಗಲೇ ಇಷ್ಟೊಂದು ಹೆದರ್ತೀಯ ಹೆಂಡ್ತಿಗೆ? ಹ್ಞೂ ಮೊದಲೇ ಹೇಳಿದಾಳೆ ನಿನ್ನ ಗಂಡ ಕುಡಿಯಲ್ಲ ಅಂತೆ, ಅದಕ್ಕೆ ನಾನು ಕೂಡ ಕುಡಿಬಾರ್ದು ಅಂತ ಗೀತಾ ವಾರ್ನ್ ಕೂಡ ಮಾಡಿದಾಳೆ, ನಾನು ಒಪ್ಕೊಂಡಿದ್ದೀನಿ. ಸರಿ ಸರಿ ಒಳ್ಳೆಯದೇ ಆಯಿತು ಬಿಡು, ನಿನ್ನ ಗಂಡನ ಜೊತೆ ಚೆನ್ನಾಗಿರು, ನಗ್ತಾ ಇರು ಅಂತ ಹರೀಶ್ ಹೇಳ್ತಾನೆ ಆರುಗೆ. ಮದುವೆಯಾಗಿ ಹತ್ತಿರ ಹತ್ತಿರ ಹನ್ನೊಂದು ತಿಂಗಳಾಯಿತು, ಆದರೂ ಇನ್ನೂ ಏನು ಪ್ರಾಬ್ಲಮ್ ನಿನಗೆ ಆಗಿದೆ ಅಂತ ಕೇಳ್ತಾನೆ ಹರೀಶ್ ಆರುಗಳನ್ನು. ಆಗ ಆರು, ನಿಮ್ಮ ಮದುವೆ ಆದಮೇಲೆ ಟ್ರಿಪ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ, ಇನ್ನೊಂದೆರಡು ದಿನ ಬಿಟ್ಟು ಹೋಗೋಣ ಅಂತ. ಹ್ಞೂ ಹನಿಮೂನ್ ಚೆನ್ನಾಗಿ ಆಗಲಿ, ನೀನು ಕೂಡ ಗೀತಾನ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾಳೆ ಆರು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗಬೇಕು ಅಂತ. ಗೀತಾ ಚೆನ್ನಾಗೇನೋ ಮಾತಾಡ್ತಾಳೆ, ಆದರೆ ಇನ್ನೂ ಅಷ್ಟೊಂದು ಮಾನಸಿಕವಾಗಿ ತಯಾರಾಗಿಲ್ಲ. ಅವಳು ನನ್ನ ಜೊತೆ ಮನೆಯಲ್ಲಿ ಚೆನ್ನಾಗಿರಲಿ, ಆಮೇಲೆ ಹೋಗ್ತೀವಿ. ಸರಿ ಕಣೋ ಬರ್ತೀನಿ, ಗುಡ್ ನೈಟ್ ಹೇಳಿ ಆರು ಹೊರಡುವಳು. ಅಲ್ಲಿಂದ ಆರು ತನ್ನ ರೂಮಿಗೆ ಬರುವಾಗ ಗೀತಾನ ಕರೆದು, ಅತ್ತಿಗೆ ಅದು ಏನೋ ಹೇಳು, ಅವರು ಅದು ನನಗೆ ಅಂತ ತಡವರಿಸುವಾಗ ಸ್ವಲ್ಪ ಟೈಮ್ ಬೇಕಿತ್ತು. ಅಯ್ಯೋ ತಾಯಿ, ಅದನ್ನೇ ನಾನು ಈಗ ಹೋಗಿ ಮಾತಾಡಿ ಬಂದದ್ದು. ತುಂಬ ಒಳ್ಳೆಯವನು ಕಣೆ ಹರೀಶ್, ಅವನೇ ಹೇಳ್ದ, ನೀನು ಚಿಂತೆ ಬಿಟ್ಟು ಹೋಗಿ ಮಲ್ಗು, thanks ಅತ್ತಿಗೆ ಅಂತ ಹೇಳಿ ಗೀತಾ ಹೋಗ್ತಾಳೆ. ಮತ್ತು ಸಾರಿ, ನಿಮಗೆ ತುಂಬ ನೋವು ಕೊಟ್ಟರು ನೀವು ಯಾವುದನ್ನು ಕೂಡ ಮನಸ್ಸಿಗೆ ಇಟ್ಕೊಳ್ಳದೆ ನನಗೆ ಒಳ್ಳೆಯದೇ ಬಯಸ್ತೀರಾ, ಸರಿ ಸರಿ ಹ್ಞೂ ಹೋಗು ಅಂತ ಹೇಳಿ ಅಲ್ಲಿಂದ ಆರು ತನ್ನ ರೂಮಿಗೆ ಬರ್ತಾಳೆ. ಆರು ತನ್ನ ರೂಮಿಗೆ ಬಂದಾಗ ಏನೇ ಎಲ್ಲಿ ಮಾಯವಾಗಿದ್ದೆ ಅಂತಾನೆ ಅರ್ಜುನ್. ಹರೀಶ್ ಭೇಟಿಯಾಗಿ ಬಂದೆ, ಅಲ್ಲೇ ಸ್ವಲ್ಪ ಮಾತಾಡ್ತಾ ಲೇಟ್ ಆಯಿತು ಅಂತ ಹೇಳ್ತಾಳೆ. ಇಷ್ಟು ದಿನ ಒಂದಿಷ್ಟು ಮಾತಾಡೋಕ್ಕೆ ಟೈಮೇ ಸಿಕ್ಕಿಲ್ಲ, ಅಯ್ಯೋ ತುಂಬ ಸುಸ್ತೂರಿ, ಮಲ್ಗೋಣ ಅಂತಾಳೆ. ಅದಕ್ಕೆ ಅರ್ಜುನು, ನಾನು ಟಿಫನ್ ಮಾಡಬೇಕು. ಏ ಎಲ್ಲಿದು ಏನೂ ಇಲ್ಲ, ಸುಮ್ಮನೆ ಮಲಗಿ, ನಾನು ಮಲಗ್ತೀನಿ, ನಾನು ಬಿಡಲ್ಲ ಎಂದು ಅವಳನ್ನು ಎತ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ, ಪ್ಲೀಸ್ ಕಣೆ ಎಂದು ಅವಳ ಮುಖದ ತುಂಬ ತು ತುಟಿಯನ್ನು ಮುತ್ತಿನ ಮುದ್ರಿಸಿ ಅವಳ ಮುಖ ನೋಡಿದಾಗ ಅವಳು ನಗುತ್ತಾ ಸಾಕು. ಸಾಕಾ? ಹ್ಞೂ, ಇನ್ನೂ ತುಂಬ ಬೇಕು. ಯಾವಾಗ ಪೂರ್ತಿಯಾಗಿ ಕೊಡ್ತೀಯಾ ಎಂದು ಅವಳ ಕೆನ್ನೆ ಮೇಲೆ ಬೆರಳನ್ನು ಆಡಿಸಿದಾಗ ಆರು ನಾಚುತ್ತಾ ಅರ್ಜುನ್ ಕೈ ಸೇರಿಸಿ ತನ್ನ ಅಂಗೈಯಲ್ಲಿ ಮುಖನ ಮುಚ್ಚಿಕೊಳ್ಳುವಳು. ಹೇಳೆ ಪ್ಲೀಸ್ ಕಣೆ, ಅದು ಟ್ರಿಪ್ ಹೋದಾಗ ಪೂರ್ತಿಯಾಗಿ ಕೊಡ್ತೀನಿ. ಹಾಂ ಹೌದಾ, ಗ್ಯಾರಂಟಿನಾ ಅಂತಾನೆ ಅರ್ಜುನ್. ಹ್ಞೂ. ಅದಕ್ಕೆ ಆರು ಬೇಡವಾ? ಬೇಕು ಕಣೆ, ಆಗಲೇ ಜ್ಯೋತಿಗೆ ಮುಂದಿನ ವಾರ ಮಗು ಆಗುತ್ತೆ. ಆಗಲಿ ಬಿಡು, ಪ್ಲೀಸ್ ಕಣೆ, ನೀನು ನನಗೆ ಮುತ್ತು ಕೊಡೆ. ಹೀಗೆ ಆ ರಾತ್ರಿ ಅರ್ಜುನ್ ಅವಳನ್ನು ಕೇಳ್ತಾನೆ ಕಳೀತಾನೆ. ಈ ಕತೆ ಮುಂದುವರಿಯುವುದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲೇಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮತ್ತೊಂದು ಭಾಗದಲ್ಲಿ.